ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂದ್ಕೊಳ್ತೀನಿ. ಸೊ ಇವತ್ತು ನಮ್ಮ ಚಾನಲ್ಗೆ ಸುಸ್ವಾಗತ, ಅಂದರೆ ಮುರಳೀಕೃಷ್ಣನ K16ಗೆ ಸ್ವಾಗತ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದ್ರ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತು ನಾನು ಒಳ್ಳೆ ಹೋಮ್ ಅಪ್ಲಯನ್ಸಸ್ ಬಗ್ಗೆ ನಾನು ಪರಿಚಯ ಮಾಡಿಕೊಡ್ತೀನಿ. ಇದು ಬಂದುಬಿಟ್ಟು ಹೊಸ್ದಾಗಿ ಓಪನ್ ಆಗಿದೆ. ಇದ್ರ ನೇಮ್ ಬಂದುಬಿಟ್ಟು ಶ್ರೀ ರಾಘವೇಂದ್ರ ಹೋಮ್ ಅಪ್ಲಯನ್ಸಸ್ ಅಂತ ಹೇಳ್ಬಿಟ್ಟು. ಇದು ನಮ್ಮ ಚಿತ್ರದುರ್ಗ ಡಿಸ್ಟ್ರಿಕ್ ಹಿರಿಯೂರಲ್ಲಿ ಬರುತ್ತೆ. ಸೊ ಇಲ್ಲಿ ಏನಕ್ಕಪ್ಪ ನಾನು ಇದನ್ನ ಹೇಳ್ತಾ ಇದ್ದೀನಿ ಹೋಮ್ ಅಪ್ಲಯನ್ಸಸ್ ಬಗ್ಗೆ ಅಂದರೆ, ಇಲ್ಲಿ ಯಾವುದೇ ವಸ್ತುಗಳನ್ನ ತಗೊಂಡ್ರೂ ಕೂಡ ತುಂಬ ಕಡಿಮೆ ಬೆಲೆಯಲ್ಲೇ ಕೊಡ್ತಾರೆ. ಮತ್ತು ಇಲ್ಲಿ ಎಕ್ಸ್ಚೇಂಜ್ ಆಫರ್ ಕೂಡ ನಡೀತಾ ಇದೆ ಈ ಫೆಸ್ಟಿವಲ್ ಆಫರ್ ಇರೋದ್ರಿಂದ. ಸೊ 20 to 40%ವರೆಗೂ ಸ್ಪೆಷಲ್ ಡಿಸ್ಕೌಂಟ್ನ ಕೊಡ್ತಾ ಇದ್ದಾರೆ. ಹಾಗೆ ಎಲ್ಲ ಹೋಮ್ ಅಪ್ಲಯನ್ಸಸ್ಗಳ ಮೇಲೆ ಎಕ್ಸ್ಚೇಂಜ್ ಆಫರ್ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮಾತ್ರ ಅಂದರೆ ಹೋಮ್ ಅಪ್ಲಯನ್ಸಸ್ಸಲ್ಲಿ ಇನ್ನೂ ಹೊಸ್ದಾಗಿ ಓಪನ್ ಆಗಿರೋದ್ರಿಂದ ಇಲ್ಲಿ ನಮಗೆ ಪ್ರತಿಯೊಂದು ಗೃಹ ಬಳಕೆ ವಸ್ತುಗಳು ಕೂಡ ಸಿಗ್ತವೆ. ಇಲ್ಲಿ ಏನೇನು ಸಿಗುತ್ತಪ್ಪ ಅಂದರೆ TV, LED ಟಿವಿಗಳು ಸಿಗ್ತವೆ, ಹಾಗೆ ಫ್ರಿಡ್ಜ್ ಸಿಗ್ತವೆ, ಮತ್ತು ವಾಷಿಂಗ್ ಮಿಷಿನ್ಸು, ಮಿಕ್ಸಿ ಹಾಗೂ ಕುಕ್ಕರು, ಮತ್ತು ಎಲ್ಲ ಥರದ ಎಲೆಕ್ಟ್ರಾನಿಕ್ ವಸ್ತುಗಳು ಮತ್ತು ಗೃಹ ಬಳಕೆ ವಸ್ತುಗಳು ಕೂಡ ದೊರೀತವೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಿಮಗೆ ಕಡಿಮೆ ದರದಲ್ಲೂ ಕೂಡ ಕೊಡ್ತಾ ಇರೋದ್ರಿಂದ ತುಂಬ ಆಫರ್ ಈ ಟೈಮಲ್ಲಿ ತುಂಬ ಆಫರ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಒಳ್ಳೆಯ ಸರ್ವಿಸ್ ಕೂಡ ಕೊಡ್ತಾರೆ. ನಮ್ಮ ಮನೆಗೂ ಕೂಡ ಸರ್ವಿಸ್ ಕೊಟ್ಟೋಗಿದ್ರು. ಅಂದರೆ ನಾವು ಸ್ಮಾಲ್ AC cooler ತೊಗೊಂಬಂದಿದ್ವಿ. ಸೊ ಅದು ಬಂದು ಡೆಮೋ ಕೂಡ ಕೊಟ್ಟೋಗಿದ್ದಾರೆ. ತುಂಬ ಚೆನ್ನಾಗಿರುತ್ತೆ, ರೇಟು ಕೂಡ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ ಇಲ್ಲೋದರೆ. ಯಾಕಂದರೆ ಇದು ಹೊಸ್ದಾಗಿ ಓಪನ್ ಆಗಿದೆಯಲ್ವಾ, ಹಾಗಾಗಿ ಅವ್ರು ಆಫರ್ ಬೇರೆ ಕೊಟ್ಟಿದ್ದಾರೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಆ ನಂಬರಲ್ಲಿ ನೀವು ಕಾಲ್ ಮಾಡಿ ನೀವು ಆನ್ಲೈನಲ್ಲಿ ಕೂಡ ಬುಕ್ ಮಾಡ್ಕೋಬೋದು. ಹಾಗೆ ನಿಮಗೇನಾದರೂ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಂದರೆ ಆ ನಂಬರ್ಗೆ ನೀವು ಕಾಲ್ ಮಾಡಿ ತಿಳ್ಕೊಬೋದು. ಸೊ ಯಾರಾದರೂ ಬೇಕು ಅಂದರೆ ನೀವು ಈ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಳ್ರಿ. ನಿಮಗೆ ಯಾವ ಥರದ್ದು ಎಲೆಕ್ಟ್ರಾನಿಕ್ ವಸ್ತುಗಳು ಬೇಕಂತ ಕೇಳಿ ಅವ್ರು ನಿಮ್ಗೆ ಇನ್ಫಾರ್ಮೇಷನ್ ಹೇಳ್ತಾರೆ. ಸೊ ಹಾಗೆ ನೀವು ಒಂದು ಸಲ ರಾಘವೇಂದ್ರ ಹೋಮ್ ಅಪ್ಲಯನ್ಸಸ್ಗೆ ನೀವು ಒಂದು ಸಲ ಭೇಟಿ ಕೂಡ ಕೊಡ್ಬೋದು. ಭೇಟಿ ಕೊಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಎಲ್ಲ ವಸ್ತುಗಳ ಬಗ್ಗೆ ತಿಳ್ಕೊಂಡಂಗಾಗುತ್ತೆ. ನಿಮ್ಗೇನು ವಸ್ತು ಬೇಕೋ ಅದ್ರ ಬಗ್ಗೆ ಅವರು ಡೆಮೋ ಕೂಡ ಕೊಡ್ತಿದ್ದಾರೆ. ಸೊ ಇನ್ನು ಯಾಕೆ ಲೇಟ್ ಮಾಡ್ತಿದ್ದೀರಾ? ಈ ಫೆಸ್ಟಿವಲ್ ಆಫರ್ ಬೇಗ ನಿಮಗೆ ಬೇಕಾಗಿರೋ ವಸ್ತುಗಳನ್ನ ಮನೆಗೆ ತಗೊಳ್ಳಿ. ಎಕ್ಸ್ಚೇಂಜ್ ಆಫರ್ ನಡೀತಾ ಇದೆ, ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ thank you ಅಂತ ಹೇಳ್ತೀನಿ.